Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಡಿಸೆಂಬರ್ 26, 27ನೇ ತಾರೀಕಿಗೆ ಗಾಂಧಿ 100 ಅಂದ್ರೆ ಒಂದು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದಂಥ ಮಹಾತ್ಮ ಗಾಂಧೀಜಿಯವರ ಒಂದು ಸ್ಮರಣಾರ್ಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಬೆಳಗಾವಿದಾಗ ರಾಜ್ಯ ಸರ್ಕಾರ ಹಮ್ಮಿಕೊಂಡೈತೆ. ಯಾಕಂದ್ರೆ ಗಾಂಧೀಜಿ ತತ್ವ ಸಿದ್ಧಾಂತ ಈ ಜನಾಂಗಕ್ಕೆ, ರಾಜ್ಯದ ದೇಶದ ಜನರಿಗೆ ಕೊಡೋಕೆ ಈ ಒಂದು ಕಾರ್ಯಕ್ರಮ ಮಾಡತ್ತಾರೆ. ಅದರದ್ದೇನು ತಕರಾರು ಯಾರ್ದಿಲ್ಲ. ಈ ಒಟ್ಟಾರೆ ಈ ಒಂದು ಕಾರ್ಯಕ್ರಮದಾಗ 7 ಆಶ್ರಮದ ಪೈಕಿ ಒಂದು ಹುದ್ಲಿ ಹತ್ತಿರ ಕುಮರಿ ಆಶ್ರಮ, ಗಾಂಧೀಜಿಯವರು 7 ದಿವಸ ಅಲ್ಲಿ ವಸ್ತಿ ಇದ್ರು ಅವರು, ಮಹಾತ್ಮ ಗಾಂಧೀಜಿಯವರು. ಅಲ್ಲಿ ಬಂದಾಗ ಒಂದು ಸ್ವಾವಲಂಬಿ ಜೀವನ ಸಲುವಾಗಿ ಚರ್ಕಾನ್ ಒಂದು ಖಾದಿ ನೂಲು ಅಂತ ಒಂದು 7 ದಿವಸದಾಗ ಅವ್ರದ್ದೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ಒಂದು ಹುದ್ಲಿ ಖಾದಿ ಉತ್ಪಾದಕ ಸಹಕಾರಿ ಸಂಘ ಅಂತೇಳಿ ಒಂದು ಖಾದಿ ಸಂಘವನ್ನು ಸ್ಥಾಪನೆ ಮಾಡಿದರು. ಇವತ್ತು ಮೊದಲು ಭಾಳ ದೊಡ್ಡ ಲಾಭದಾಗ ನಡೀತಿತ್ತು ಅದು. ಎಲ್ಲೇ ಖಾದಿ ಆಲ್ ಓವರ್ ಇಂಡಿಯಾ ತುಂಬ ಇಲ್ಲಿ ನೂದಂಥ ಖಾದಿಯನ್ನು ಒಯ್ತಿದ್ರು. ಆ ನಂತರ ಅವ್ರನ್ನ ಹುದ್ಲಿ ಕರ್ಕೊಂಬಂದವರು ಕರ್ನಾಟಕ ಸಿಂಹ ಗಂಗಾಧರರಾವ್ ದೇಶಪಾಂಡೆ ಅವರ ವಾಡೆನೂ ಇನ್ನೂ ಹುದ್ಲ್ಯಾಗೈತೆ. ಮ್ಯಾಕ್ಸಿಮಮ್ ನಮ್ಮ ಜಿಲ್ಲೆಯೊಳಗೆ ಬಹಳಷ್ಟು ಜನ ನಮ್ಮ ಊರವ್ರು ಸ್ವಾತಂತ್ರ್ಯ ಹೋದ್ರ ಹೋರಾಟ ಮಾಡಿದವರು ಅನೇಕ ಜನ. ಸುಲ್ದಾಳ ರೈಲ್ವೆ ಸ್ಟೇಷನ್ಗೆ ಬೆಂಕಿ ಹಚ್ಚೋದಾಗಲಿ, ಒಂದಂದ್ರೆ ಗಾಂಧೀಜಿಯವ್ರ ಮಾರ್ಗದರ್ಶನದಾಗಾತು ಒಂದು ಸ್ವಾತಂತ್ರ್ಯ ಪಡಿಬೇಕಾದ್ರೆ ಏನೇನು ಮಾಡಬೇಕಾಗಿತ್ತಲ್ಲ, ಹಿಂಸಾತ್ಮಕ ಅಹಿಂಸಾತ್ಮಕವಾಗಿ ಹೋರಾಟದಾಗ ಜೇಲ್ ಕಂಡವ್ರು ಭಾಳಷ್ಟು ಜನ ನಮ್ಮ ಊರ ಹಿರಿಯರು. ಈ ಒಂದು ಕಾರ್ಯಕ್ರಮ ನೀವು ಮಾಡತ್ತೀರಿ. ಬೆಳಗಾವದಿಂದ ನಾವೊಂದ್ಸಲ ಹೇಳಿದ್ನಿ, DC ಅವರು AC ಅವರು ಯಾರೋ ಹೋಗಿ ಬಂದ್ರಂತಲ್ಲೇ ಕುಮ್ರಿ ಆಶ್ರಮದ ಪರಿಸ್ಥಿತಿ ಏನಾಗೈತಿ, ಕುಮ್ರಿ ಒಳಗೆ ಈ ಖಾದಿ ಸಂಘದ ಪರಿಸ್ಥಿತಿ ಏನಾಗೈತಿ. ಗಾಂಧೀಜಿಯವರು 7 ದಿವಸ ನಡೆದಾಡಿದಾರ ಆ ಮಣ್ಣಿನೊಳಗೆ. ಹುದಲಿಗೆ ಮೊದಲು ಹುದಲ್ ಅಂತಿದ್ರು, ಅಂದ್ರೆ ರಾಡಿ. ಇವತ್ತು ಹುದ್ಲಿ ಒಳಗೆ ಏನು ರಾಡಿಲ್ಲ, ಎಲ್ಲ ಕಾಂಕ್ರೀಟ್ ರೋಡ್ ಅದಾವ. ಇವತ್ತು ಬಳ್ಳಾರಿ ಹಳ್ಳದ ನೀರು ಮಿಕ್ಸ್ ಆಗಿ ಫಿಲ್ಟರ್ ಆದ್ರೂ ಬಳ್ಳಾರಿ ಹಳ್ಳ ಅಂದ್ರೆ ಈಗೇನ ಈ ಕೆಮಿಕಲ್ ನೀರು ನಮ್ಮ ಊರಿಗೆ ಬರ್ತೈತಿ, ಇನ್ನೂ ಫಿಲ್ಟರ್ ಆದ್ರೂ ಅದ ಬರ್ತೈತೋ ಇಲ್ಲೋ ಅದನ್ನೂ ಅಷ್ಟ ನೋಡಕ ಒಳ್ಳೇದಾಗ್ತಿತ್ತು. ಮತ್ತು ಒಟ್ಟ ಪರಿಸರ ಆತು. ಒಟ್ಟಾರೆ ನಮ್ಮ ಊರಾಗ ಸ್ವಾತಂತ್ರ್ಯ ಯೋಧರ ಕುಟುಂಬಗಳ ಪರಿಸ್ಥಿತಿ ಏನಾಗಿದ್ದಾವು, ಎಷ್ಟು ಜನ ನೌಕರಿ ಮಾಡತ್ತಾರು, ಎಷ್ಟು ಜನ ಸ್ವಾವಲಂಬಿಗಳದಾರು, ಒಟ್ಟಾರೆ ಅದನ್ನ ಒಂದು ಅಧ್ಯಯನ ಮಾಡ್ಬೇಕಾಗ್ತೈತಿ ನಾವು. ಅವ್ರ ಪರಿಸ್ಥಿತಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವ್ರ ಪರಿಸ್ಥಿತಿಗಳು ಏನಾಗಿದೆ ಆ ಕುಟುಂಬದ್ದು ಅದು. ಅದಕ್ಕೆ ದಯಮಾಡಿ ನಾನು HK ಪಾಟೀಲ್ರಿಗಾತು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗಾತು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗಾತು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಾತು, ಉಪಮುಖ್ಯಮಂತ್ರಿ DK Shivakumar ಅವ್ರಿಗಾತು, ಈ ಕಾಂಗ್ರೆಸ್ ಅಧಿವೇಶನ ಮುಂಚೂಣಿಯಲ್ಲಿರುವಂಥ ಎಲ್ಲರಿಗೂ ನಾನು ಏನು ಮಾಡ್ತೀನಿ ಅಂದ್ರೆ, ಈ ಸಂಸದೆ ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವ್ರನ್ನ ನಮ್ಮೂರಿಗೆ ಒಂದ್ಸಲ ಕರ್ಕೊಂಬಂದ ಆ ಮಹಾತ್ಮರು ಅಡ್ಡಾಡಿದ ಜಾಗದಾಗ ಅನೇಕ ಜನ ಸಂಸತ್ ಸದಸ್ಯರು ಬರತ್ತಾರ, ಅನೇಕ ಜನ ಹಿರಿಯರು ಬರತ್ತಾರ, ಪತ್ರಕರ್ತರು, ಚಿಂತಕರು ಬಹಳಷ್ಟು ಜನ ಬರತ್ತಾರ. ಒಮ್ಮೆ ಈ ಕುಮ್ರಿ ಅಂದ್ರೆ ಹುದ್ಲಿ ಹತ್ತಿರ ಇರುವಂತ ಒಂದು ಹ್ಯಾಮ್ಲೆಟ್, ಅದು ಸಣ್ಣ ಊರು, ಅಲ್ಲಿ ನೀವು ಅಡ್ಡಾಡಿಸಿದ್ರ ಇನ್ನೂ ಈ ಭೂಮಿ ಪುನೀತ್ ಆಗ್ತೈತೆ, ನಮ್ಮೂರು ಪುನೀತ್ ಆಗ್ತೈತೆ. ಅದಕ್ಕೆ ದಯಮಾಡಿ ಈ ಒಂದು ನಮ್ಮ ಕಾರ್ಯಕ್ರಮ 2 ದಿವಸದಾಗ ಒಂದು 2-3 ತಾಸ ಒಂದು ನಮ್ಮ ಊರೊಳಗ ಅಥವಾ ಕುಮ್ರಿ ಒಳಗ ಒಂದು ಕಾರ್ಯಕ್ರಮ ಮಾಡಿದ್ರೆ ಸಾರ್ಥಕ ಆಗ್ತೈತಿ. ಯಾಕಂದ್ರೆ ನಿನ್ನೆ ಅಭಯ್ ಪಾಟೀಲ್ರು ಹೇಳ್ರಿ ಅದನ್ನ, ಮೊದಲೇ ಒಂದು ಕಾರ್ಯಕ್ರಮ ಚಾಕೋಟ್ದಾಗ ಕುಮ್ರಿಗೆ ಕರ್ಕೊಂಡು ಹೋಗುನು ಎಲ್ಲಾರು ಅಂತೇನೋ ಮಾತಾಡಿದ್ದನ್ನ ನಿನ್ನೆ ಹೇಳಿದಾರೆ ಅಭಯ್ ಪಾಟೀಲ್ರ.
ನಾಲೆಜ್ ಅದ, ಅವ್ರ ಹೆಸರನ್ನ ಉಲ್ಲೇಖ ಮಾಡೀನಿ. ಅವ್ರ ಕಡೆ ಭಾಳಷ್ಟು ಮಾಹಿತಿ ಅದಾವ ಇದ್ರ ಬಗ್ಗೆ. ಆಮೇಲೆ ಗಾಂಧಿ ಅವರು, ನಾನು ಹಿಂದಿನ ಸಲ ಶಾಸಕ ಬಾಗೇವಾಡಿ ಕ್ಷೇತ್ರನಾಗಿದ್ದೆ, ಅಲ್ಲಿ ಹುದ್ಲಿ ಒಳಗೆ ಕುಮರಿಯಲ್ಲಿ ಆಶ್ರಮ ಇತ್ತು, ಅಲ್ಲಿ 8 ದಿವಸ ಇದ್ರು. ಈ ರೀತಿಯಾದ ಆಶ್ರಮಿಗೆ ಉಳಿದಿಲ್ಲ. ಅದನ್ನು ರಿಪ್ಲಿಕಾ ತಯಾರು ಮಾಡಿ ಮಾಡೆಲ್ ಮಾಡುವಂಥದ್ದು. ಇಲ್ಲಿ ಆದಂಥ ಅಧಿವೇಶನದ ಫೋಟೋಗಳು ಅದಾವ, ಅದನ್ನು ರಿಪ್ಲಿಕಾ ಮಾಡಿ ಇಲ್ಲಿ ಒಂದು ಮಾಡಿ ಹೆಂಗೆ ಅಧಿವೇಶನ ಆಯ್ತು ಅನ್ನೋದು ತೋರ್ಸಾಕೂ ಬರುವಂಥದ್ದು ಆಗ್ತದೆ. ಅದನ್ನು ಮಾಡ್ಬೇಕಂತ ಹೇಳಿ ಆಮೇಲೆ ಅದಕ್ಕೆ ಎಲ್ಲ ಕಾಂಗ್ರೆಸ್ನ ಮಂತ್ರಿಗಳು ಆ ದಿವಸ ಅದಕ್ಕೆ ಅನುಮೋದನೆ ಕೊಟ್ಟರು. HK Patil ಇರ್ಬೋದು, DK Shivakumar ಇರ್ಬೋದು, ಮುಖ್ಯಮಂತ್ರಿಗಳು ಮಾತಾಡಿದ ನೆನಪಿಲ್ಲ. ಆದರೆ ಎಲ್ಲರೂ ಹೇಳಿದ ಅಭಯ್ ಪಾಟೀಲ್ ಹೇಳಿದ ಪ್ರಸ್ತಾವ ಸರಿಯಾದ, ಅದನ್ನು ನಾವು ಮಾಡ್ತೀವಿ, ಕೇಂದ್ರ ಸರ್ಕಾರದಿಂದನೂ ನಾವು ಇದನ್ನು ಮಾಡ್ಕೋತೀವಿ, ರಾಜ್ಯ ಸರ್ಕಾರದಿಂದ ಪಕ್ಷಾತೀತವಾಗಿ ಇದನ್ನು ಜನರ ಕಾರ್ಯಕ್ರಮ ಆಗಬೇಕಿದು. ಇದು ಕಾಂಗ್ರೆಸ್ ಕಾರ್ಯಕ್ರಮ ಆಗ್ತದೆ, ಅದು ಜನರ ಕಾರ್ಯಕ್ರಮ ಆಗ್ಬೇಕು, ಆ ನಿಟ್ಟಿನಲ್ಲಿ ಮಾಡ್ತೇವೆ ಅಂತ ಹೇಳಿ ಆನ್ ರೆಕಾರ್ಡ್ ಅದ, ಅದು ಫ್ಲೋರ್ನಾಗ ಎಲ್ಲರೂ ಚರ್ಚೆ ಮಾಡಿದ್ದದ. ಅದಾದ ನಂತರ ಈಗ ಒಂದು 3 ತಿಂಗಳ ಹಿಂದೆ ಒಂದು DC ಆಫೀಸ್ನಾಗ ಪತ್ರಿಕೆ ಮುಖಾಂತರ ಓದಿದ್ದು ನಾನು, 100 ವರ್ಷದ ಕಾರ್ಯಕ್ರಮ ಬಗ್ಗೆ DC ಅವರು ಒಂದು ಮೀಟಿಂಗ್ ಕರೆದಿದ್ರಂತ. ನಾನು ಕರೆದೇ ಇಲ್ಲ ಆ ಕಾರ್ಯಕ್ರಮಕ್ಕೆ, ಉತ್ತರ ಕ್ಷೇತ್ರ ಶಾಸಕರ ಹೆಸರು ಓದಿದ್ದು ನಾನು. ಅಂದ್ರೆ ಅವಾಗಿಂದನೇ ಇದು ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಅವ್ರು ಮಾಡೋದ್ರೆ ತಪ್ಪದ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ. ಮಹಾತ್ಮ ಗಾಂಧೀಜಿಯವರ ತಮ್ಮ ಜೀವನಮಾನದಲ್ಲಿ ಒಂದೇ ಸಲ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ. ಈಗ ನೀವು ಬೋರ್ಡ್ ನೋಡಿರ್ಬೋದು, AICC ಅಧ್ಯಕ್ಷ. ಅವಾಗ AICC ಇಲ್ಲಾಗಿದ್ದು, ಈಗ AICC ಆಗಿದ್ದು. ಅವಾಗ ರಾಷ್ಟ್ರೀಯ ಕಾಂಗ್ರೆಸ್ ಇತ್ತು. ನೀವೆಲ್ಲ ಬ್ಯಾನರ್ ಹೋಗಿ ನೋಡಿರ್ಬೇಕು. ಗಾಂಧಿ ಅವ್ರದ್ದು ಒಂದು ಕಾರ್ಟೂನ್ ಟೈಪ್ ಅಂದ್ರೆ ಒಂದು ಹಿಂಗೆ ರೇಖಾಚಿತ್ರ ಒಳಗೆ ಇಷ್ಟು ಚಿತ್ರ ಅದಾವ, ಉಳ್ಕಿದ ಚಿತ್ರಗಳು ಎಲ್ಲ ದೊಡ್ಡ ಅದಾವ.
ಅದಕ್ಕೆ ದಯಮಾಡಿ ಎಲ್ಲ ರಾಜಕಾರಣಿ ಎಲ್ಲ ಒಂದು ಪಕ್ಷಾತೀತವಾಗಿ ಕುಮರಿಗೆ ಅಥವಾ ಹುದಲಿಗೆ ಕರ್ಕೊಂಬಂದ ಅಲ್ಲಿ ಒಟ್ಟಾರೆ ಪರಿಸ್ಥಿತಿ ಅಲ್ಲಿಯ ಗಾಂಧಿ ಅಡ್ಡಾಡಿದ ನೆಲದೊಳಗ ನೀವು ಅಡ್ಡಾಡಿ ಪುನೀತರಾಗಬೇಕಂತ Garddi Gammath ಆಗ್ರಹ ಮಾಡ್ತೈತಿ ಮತ್ತು ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.